Mantralaya Yativara YouTube ಚಾನಲ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. ನಾನಿವಾಗ ಬೆಂಗಳೂರಿನ ಬಸವನಗುಡಿಯ ಡಿ ವಿ ಜಿ ರಸ್ತೆಯಲ್ಲಿರುವಂತಹ ನಾಕೋಡ ಜ್ಯುವೆಲರ್ಸ್ನಲ್ಲಿ ಇದ್ದೀನಿ. ನಾಕೋಡ ಜ್ಯುವೆಲರ್ಸ್ನಲ್ಲಿ ಬೆಳ್ಳಿಯ ವೈವಿಧ್ಯಮಯವಾದಂತಹ ಪದಾರ್ಥಗಳು ಬಂದಿದೆ. ನೀವೆಲ್ಲ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಯಾರಿ ನಡೆಸ್ತಾ ಇರ್ತೀರ. ವರಮಹಾಲಕ್ಷ್ಮಿ ಆದಮೇಲೆ ಕೃಷ್ಣ ಜನ್ಮಾಷ್ಟಮಿ ಬರುತ್ತೆ. ಕೃಷ್ಣ ಜನ್ಮಾಷ್ಟಮಿ ಆದ ಮೇಲೆ ಗೌರಿ ಗಣೇಶ ಹಬ್ಬನೂ ಕೂಡ ಹತ್ತಿರ ಬರ್ತಾ ಇದೆ. ಇನ್ನು ಆಮೇಲೆ ನವರಾತ್ರಿ ಇದ್ದಿದ್ದೆ. ನೋಡಿ, ಇಲ್ಲಿ ನಾಕೋಡ ಜ್ಯುವೆಲರ್ಸ್ನಲ್ಲಿ ನೀವು ಆ, ನೈವೇದ್ಯ ಮಾಡಿದಾಗ ದೇವರ ಮುಂದೆ ನೈವೇದ್ಯವನ್ನು ಇಡೋದಕ್ಕೆ ಬೆಳ್ಳಿಯ ಪುಟ್ ಪುಟ್ಟದಾಗಿರುವಂಥದ್ದು, ಆ, ಪುಟ್ಟದು ಅಂದರೆ ಈ ನೀರಿನ ಲೋಟದ ಸೈಜ್ ಅಂತ ಅಂದ್ಕೊಳ್ಳಿ, ಆ ಸೈಜಿಂದು ಬೆಳ್ಳಿಯ ಆ, ಬಟ್ಟಲುಗಳು ತಯಾರು ಮಾಡಿ ತರಿಸಿದ್ದಾರೆ. ಇದೆಲ್ಲ ಹೊಸ ಡಿಸೈನ್ಗಳಂತೆ. ನಿಮ್ಮಲ್ಲಿ ಯಾರಿಗಾದರೂ ಬೇಕಿದ್ದರೆ ಖಂಡಿತವಾಗ್ಲೂ ನಾಕೋಡ ಜ್ಯುವೆಲರ್ಸ್ಗೆ ನಾನು ಫೋನ್ ನಂಬರ್ ಕೊಟ್ಟಿದ್ದೀನಿ, ಫೋನ್ ನಂಬರ್ಗೆ ಫೋನ್ ಮಾಡಿ. ವಿಕ್ರಮ್ ಅವರು ಇದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಇದರಲ್ಲಿ ಇಪ್ಪತ್ತು ಗ್ರಾಮ್ ಬೆಳ್ಳಿಯಿಂದ ಹಿಡಿದು ನಿಮಗೆ ಇನ್ನೂರು ಗ್ರಾಮ್ ಬೆಳ್ಳಿ ತನಕನೂ ಸಿಗುತ್ತೆ. ಎಲ್ಲ ಥರದ್ದು ಇದೆ. ನೋಡಿ, ಡಿಸೈನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಒಳಗಡೆ. ಆ, ನಾವು ನೈವೇದ್ಯ ಮಾಡ್ತೀವಲ್ಲ ದ- ದೇವರಿಗೆ, ಆ ನೈವೇದ್ಯವನ್ನು ಈ ಬಟ್ಟಲಲ್ಲಿ ಹಾಕಿ ಇಡೋದಕ್ಕೆ ಆ, ಶಂಕು, ಚಕ್ರ, ನಾಮ ಎಲ್ಲವನ್ನೂ ಮಾಡಿದ್ದಾರೆ. ಇದರಲ್ಲಿ ತುಂಬ ಡೀಟೇಲಿಂಗ್ ವರ್ಕ್ ಇದೆ. ಇದು ಹೊಸ ಒಂದು ಡಿಸೈನನ್ನು ನಾಕೋಡ ಜ್ಯುವೆಲರ್ಸ್ನಲ್ಲಿ ಮಾಡಿಸಿ ಅದನ್ನು ಈಗ ಮಾರಾಟಕ್ಕೆ ಇಟ್ಟಿದ್ದಾರೆ. ಯಾರಿಗೆ ಬೇಕು ಖಂಡಿತವಾಗ್ಲೂ ನಾಕೋಡ ಜ್ಯುವೆಲರ್ಸ್ನ ವಿಕ್ರಮ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅವರಿದ್ರ ಬೆಲೆ ಮತ್ತು ನಿಮಗೆ ಏನು ರಿಕ್ವೈರ್ಮೆಂಟ್ಸ್ ಇದೆ ಆ ಸೈಜಿಂದು ಆ ಬೆಲೆಗೆ ಖಂಡಿತವಾಗ್ಲೂ ಮಾಡಿಸ್ಕೊಡ್ತಾರೆ. ನಮಸ್ಕಾರ.